ವೇದಿಕ್ ಟ್ರೀಟ್ ಆಯುರ್ವೇದಿಕ್ ಸೆಂಟರ್ನ ಸಂಸ್ಥಾಪಕ ಡಾಕ್ಟರ್ ಸಂಜೀವ್ ನೇತೃತ್ವದಲ್ಲಿ ಇದೇ ಮೊದಲ ಬಾರಿಗೆ ಅಲೈನ್ಮೆಂಟ್ ಥೆರಪಿ ಕಾರ್ಯಾಗಾರ ಆಯೋಜನೆಯಾಗಿದೆ. Modern life style, fast food, ಕೆಲಸದ ಒತ್ತಡಗಳಿಂದ ಇಂದಿನ ಪೀಳಿಗೆ ಹತ್ತು ಹಲವು ರೋಗಗಳಿಂದ ಬಳಲುತ್ತಿದ್ದು, ವಿವಿಧ ರೀತಿಯ ಔಷಧಿಗಳನ್ನು ಪಡೆಯುತ್ತಿದ್ದಾರೆ. ಇಂಥವರಿಗೆ ಔಷಧಿಗಳನ್ನು ಹೊರತುಪಡಿಸಿ ಚಿಕಿತ್ಸೆ ನೀಡುವ ಸಲುವಾಗಿ ಅಲೈನ್ಮೆಂಟ್ ಕಾರ್ಯಾಗಾರ ಆಯೋಜಿಸಲಾಗಿದೆ. ಈ ಅಲೈನ್ಮೆಂಟ್ ಕಾರ್ಯಾಗಾರದಲ್ಲಿ ಯಾವುದೇ ಔಷಧಿ ನೀಡದೆಯೇ ದೈಹಿಕ ಹಾಗೂ ಮಾನಸಿಕವಾಗಿ ಎಲ್ಲಾ ತರಹದ ಕಾಯಿಲೆಗಳನ್ನ ಚಿಕಿತ್ಸೆ ನೀಡಲಾಗುವುದು. ಏಪ್ರಿಲ್ 20ನೇ ತಾರೀಕು ಬೆಂಗಳೂರಿನ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನದಲ್ಲಿ ಬೆಳಗ್ಗೆ 10:30ರಿಂದ ಸಂಜೆ 5 ಗಂಟೆಯವರೆಗೆ ನಡೆಯಲಿದೆ. 999 ರೂಪಾಯಿಯಿಂದ 3000 ರೂಪಾಯಿನವರೆಗೂ ಚಿಕಿತ್ಸೆಗಳಿದ್ದು, ಎಲ್ಲರೂ ಸದುಪಯೋಗ ಮಾಡಿಕೊಳ್ಳಬಹುದು.
ಮನೆಯಲ್ಲಿ ನಮ್ಮ ಹಿಂದಿನ ಒಂದು ಅಜ್ಜಿ ತಾತನ ಮನೆಯಲ್ಲಿ ಒಂದು ಮೆಡಿಕಲ್ ಸ್ಟೋರ್ ಇರ್ತಾ ಇತ್ತಾ? ಇಲ್ಲ, ಔಷಧಿ ಅನ್ನೋದು ಇರ್ತಾನೆ ಇರಲಿಲ್ಲ. ಆದ್ರೂ ಕಟ್ಟುಮುಟ್ಟಾಗಿರ್ತಾಯಿದ್ರು, 90 ವರ್ಷ 100 ವರ್ಷ ಬದುಕ್ತಾಯಿದ್ರು. ಆದರೆ ಇವಾಗ ಹುಟ್ಟುತ್ತಾನೆ ಮಗುಗೆ, ಹುಟ್ಟೋದೇ ಹಾಸ್ಪಿಟ್ಲಲ್ಲಿ, ಜೊತೆಗೆ ಅಲ್ಲಿಂದನೇ ಔಷಧಿಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ಮನೆಯಲ್ಲೂ ಒಂದಿಷ್ಟು ಮೆಡಿಸಿನ್ಗಳ ಅವಶ್ಯಕತೆ ಖಂಡಿತವಾಗಲೂ ಇದೆ ಅನ್ನೋ ಲೆವೆಲ್ ಬಂದುಬಿಟ್ಟಿದ್ದೀವಿ, ಅಥವಾ ಇದ್ದೇ ಇರುತ್ತೆ. ನಾವೇನು ಡಾಕ್ಟರ್ಗಳು ಪ್ರಿಸ್ಕ್ರೈಬ್ ಮಾಡುವಂತಹ ಔಷಧಿ ಇದೆ, ಅದನ್ನೂ ಸಮೇತ ನಾವು ಇಟ್ಕೊಂಡ್ಬಿಟ್ಟಿರ್ತೀವಿ. ಈ ರೋಗಕ್ಕೆ ಈ ಔಷಧಿ ಅಂತ ನಮಗೆ ಗೊತ್ತಾಗ್ಬಿಟ್ಟಿದೆ, ಆ ಹಂತಕ್ಕೆ ಬೆಳೆದು ಬಿಟ್ಟಿದ್ದೀವಿ ನೋಡಿ. ಹಾಗಾದರೆ ನಮಗೆ ಆ ಒಂದು ನಮ್ಮ ಮುತ್ತಜ್ಜಿ ಅಥವಾ ತಾತ ಮಾಡಿರುವಂತಹ ಅಥವಾ ಇರುವಂತಹ ಆರೋಗ್ಯಕ್ಕೆ ಹೋಗಲಿಕ್ಕೆ ಆಗಲ್ವಾ? ಇನ್ನು ಉದಾಹರಣೆ ಕೊಡ್ತೀನಿ. ಹಿಮಾಲಯದಲ್ಲಿ ಇವಾಗಲೂ ಸಮೇತ ಸಾಧು ಸಂತರುಗಳು ಅಷ್ಟು ಎತ್ತರದ ಪ್ರದೇಶದಲ್ಲಿ ಅಲ್ಲಿ ಆಕ್ಸಿಜನ್ ಜಾಸ್ತಿ ಸಿಗ್ತಿರಲ್ಲ, ಆಹಾರ ಇರಲ್ಲ, ಆದ್ರೂ ಆರೋಗ್ಯವಾಗಿರ್ತಾರೆ. ಅದು ಹೇಗೆ ಸಾಧ್ಯ? ಅವರಿಗೂ ಸಾಧ್ಯ ಆದರೆ ನಮಗೂ ಸಾಧ್ಯ ಇಲ್ವಾ? ನಂದು ಅಪ್ರಾಕ್ಸಿಮೇಟ್ಲಿ ಒಂದು 20 ವರ್ಷದ ಮೇಲೆ ನನ್ನ ಪ್ರಾಕ್ಟೀಸ್ ಆಯಿತು. ಈ ಒಂದು 2 ದಶಕಗಳ ಕಾಲದಲ್ಲಿ ನಾನು ಎಷ್ಟೋ ಕಾಯಿಲೆಗಳನ್ನು ಅಥವಾ ಆಧುನಿಕ ವೈದ್ಯಕೀಯ ಪದ್ಧತಿ ಏನು ಹೇಳುತ್ತೆ ಆಗಲ್ಲ ಅಂತ ಹೇಳ್ತಾ ಇರತ್ತೆ, ಅಥವಾ ಅದಕ್ಕೆ ಸವಾಲಾಗಿರುವಂತಹ ಎಷ್ಟೋ ರೋಗಗಳನ್ನು ಪರಿಹಾರ ಮಾಡಿದ್ದೀನಿ. ಸಾವಿರಾರು ಜನ ನನ್ನ ಜೊತೆ ನನ್ನ ಒಂದು ಈ ಚಿಕಿತ್ಸೆಯ ಲಾಭವನ್ನು ಪಡ್ಕೊಂಡು ಹುಷಾರಾಗಿದ್ದಾರೆ.